ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರದಿಂದ ನಾಲ್ಕು ಸಾವಿರಕ್ಕೆ ಏರಿಕೆ ಮಾಡ್ತಾರೆ ಅನ್ನುವಂತಹ ಒಂದು ಹೇಳಿಕೆಗೆ ಕೇಳಿ ಬರ್ತಾನೆ ಇದ್ದಾವೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬಲ್ಲಿ ನೋಡ್ಕೋಬೋದು, ಫೇಸ್ಬುಕ್ಕಲ್ಲಿ ನೋಡ್ಕೋಬೋದು. ಈ ಒಂದು ನ್ಯೂಸ್ ಅಂತೂ ತುಂಬಾ ವೈರಲ್ ಆಗ್ತಿದೆ. ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರದಿಂದ ನಾಲ್ಕು ಸಾವಿರಕ್ಕೆ ಏರಿಕೆ ಮಾಡ್ತಾರೆ ಅಂತ ಈ ಕುರಿತು ಕಾಂಗ್ರೆಸ್ ಶಾಸಕರೇ ಅವರು ಹೇಳಿಕೆ ಕೊಟ್ಟಿರುವಂಥದ್ದು. ಎರಡು ಸಾವಿರದಿಂದ ನಾಲ್ಕು ಸಾವಿರ ಹಣ ಮಾಡ್ತಾರೆ ಅಂತ ಈ ಕುರಿತು ನಿಮಗೆ ಈ ವಿಡಿಯೋದಲ್ಲಿ ಪಕ್ಕಾ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ನನಗೆ ಕೇವಲ ನಿಮ್ಮದೊಂದು ಎರಡರಿಂದ ಮೂರು ನಿಮಿಷ ಟೈಮ್ ಬೇಕು ಅಷ್ಟೇ. ಎರಡರಿಂದ ಮೂರು ನಿಮಿಷದಲ್ಲಿ ನಿಮಗೆ ಏನು ನಡೀತಿದೆ ಗೃಹಲಕ್ಷ್ಮಿ ಯೋಜನೆದು ಅನ್ನುವಂತಹ ಈ ಒಂದು ಇನ್ಫಾರ್ಮೇಷನನ್ನು ನಿಮಗೆ ಪ್ರತಿದಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರೂ ನೀವು ವಿಡಿಯೋ ಕೊನೆವರೆಗೂ ನೋಡಿ, ಎರಡು ನಿಮಿಷ ನೋಡಿದರೆ ಸಾಕು, ನಿಮಗೆ ಗೊತ್ತಾಗುತ್ತೆ ಏನು ನಡೀತಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಈ ಹಣ ಏರಿಕೆ ಆಗಿದೆಯಾ ಕಡಿಮೆ ಆಗಿದೆಯಾ, ಗೃಹಲಕ್ಷ್ಮಿ ಯೋಜನೆಯ ಇದು ಏನು ನಡೀತಿದೆ ರಾಜ್ಯದಲ್ಲಿ ಅನ್ನುವಂಥದ್ದೆಲ್ಲ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ನಾನೀಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ನೋಡಿ, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಬರ್ತಿದೆ. ಅದು ಕೆಲವೊಂದು ತಿಂಗಳು, ಒಂದೆರಡು ತಿಂಗಳು ಗ್ಯಾಪ್ ಆಗಿಬಿಟ್ಟು ನಿಮಗೆ ಹಣ ಬರ್ತಿದೆ, ಅದನ್ನು ಕರೆಕ್ಟಾಗಿ ಆಗ್ತಿಲ್ಲ. ಎರಡು ಸಾವಿರ ಹಣವನ್ನು ಈಗ ನಾಲ್ಕು ಸಾವಿರ ಹಣ ಕೊಡ್ತೀವಿ ಅಂತ ಯಾರು ಹೇಳಿದ್ದಾರೆ? ಯುಗಾದಿ ಹಬ್ಬಕ್ಕೆ ನಾಲ್ಕು ಸಾವಿರ ಹಣ ಬರುತ್ತಾ ಅಂತ ಮಹಿಳೆಯರೆಲ್ಲ ವೇಟ್ ಮಾಡ್ತಾನೆ ಇದ್ದಾರೆ. ನಿಮಗೆ ಯುಗಾದಿ ಹಬ್ಬಕ್ಕೆ ನಾಲ್ಕು ಸಾವಿರ ಹಣ ಬರುತ್ತೆ ಇಲ್ಲ ಎರಡು ಸಾವಿರ ಹಣ ಬರುತ್ತಾ ಅನ್ನುವಂಥದ್ದು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ನಾಲ್ಕು ಸಾವಿರ ಹಣ ಕೊಡ್ತೀವಿ ಅಂತ ಇಲ್ಲಿ ಹೇಳಿರುವಂಥದ್ದು ಯಾರು ಅಂದರೆ, ನೋಡಿ ಇಲ್ಲಿ ಸ್ನೇಹಿತರೆ, ಕಳೆದ ವಾರ ಏನಾಯಿತು ಅಂದರೆ ವಿಧಾನಸಭೆಯಲ್ಲಿ ಮಾತುಕತೆ ಆದರೆ ನಡೀತಿತ್ತು. ಬಿ ಜೆ ಪಿಯವರ ಮಧ್ಯ ಕಾಂಗ್ರೆಸ್ ಅವರು ಮಧ್ಯ ಇಲ್ಲಿ ಮಾತುಕತೆ ನಡೀತಿರಬೇಕಾದ್ರೆ ಇಲ್ಲಿ ಬಿ ಜೆ ಪಿ ಶಾಸಕರಾದ ಒಬ್ಬರು ಕುಣಿಗಲ್ ರಂಗನಾಥ್ ಅವರು, ಮಹಿಳೆಯರು ಏನಾದರೂ ನಮ್ಮನ್ನು ನಾಲ್ಕು ಸಾವಿರ ಹಣ ಕೊಡಿ ಅಂತ ಕೇಳಿದರೆ ನಮ್ಮ ಒಂದು ಸರ್ಕಾರ ನಾಲ್ಕು ಸಾವಿರ ಹಣ ಕೊಡೋಕ್ಕೆ ರೆಡಿ ಅಂತ ಇಲ್ಲಿ ಕುಣಿಗಲ್ ರಂಗನಾಥ್ ಅವರು ಹೇಳಿರುವಂಥದ್ದು. ಆದರೆ ಆ ಹಣ ಯಾವಾಗಿಂದ ಕೊಡ್ತಾರೆ ಏನು ಅನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಅವರ ಮಾತುಕತೆಯಲ್ಲಿ ಇದು ಆಗಿರುವಂಥದ್ದು. ಈ ಒಂದು ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಅಭಿವೃದ್ಧಿ ಆಗ್ತಿಲ್ಲ ಅಂದ್ಬಿಟ್ಟು ಬಿ ಜೆ ಪಿಯವರು ಮಾತುಕತೆ ನಡೆಸ್ತಿದ್ರು. ಮತ್ತು ಇಲ್ಲಿ ಗೃಹಲಕ್ಷ್ಮಿಯರಿಗೆ ಕರೆಕ್ಟಾಗಿ ಹಣ ಬರ್ತಿಲ್ಲ, ಅದು ಇದು ಎಲ್ಲ ಮಾತುಕತೆ ನಡೀತಾನೆ ಇತ್ತು. ಆಗ ಕುಣಿಗಲ್ ರಂಗನಾಥ್ ಅವರು ಏನು ಹೇಳಿದರು ಅಂದರೆ, ಮಹಿಳೆಯರು ಏನಾದರೂ ನಮ್ಮನ್ನು ಕೇಳಿದರೆ ಅಂದರೆ ನಾವು ಈಗಿರುವಂತಹ ಎರಡು ಸಾವಿರ ಹಣವನ್ನು ಮುಂದಿನ ಒಂದು ಐದು ವರ್ಷಗಳ ಆದಮೇಲೆ, ಅಂದರೆ ಮುಂದಿನ ಐದು ವರ್ಷ ಅಂದರೆ ಇವರು ಕಾಂಗ್ರೆಸ್ ಐದು ಗ್ಯಾರಂಟಿ ಯೋಜನೆಗಳನ್ನು ಐದು ವರ್ಷಕ್ಕೆ ನಿಮಗೆ ಮಾತ್ರ ಸೀಮಿತ ಆಗಿರುತ್ತೆ. ಈಗ ಮತ್ತೆ ಎಲೆಕ್ಷನ್ ಬರುತ್ತಲ್ಲ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಬರುವಂತಹ ಎಲೆಕ್ಷನ್ನಲ್ಲಿ ಮತ್ತೆ ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸ್ಬಿಟ್ಟು ಕಾಂಗ್ರೆಸ್ ಸರ್ಕಾರವನ್ನು ನಾಲ್ಕು ಸಾವಿರ ಏನಾದರೂ ಮಹಿಳೆಯರ ಕೇಳಿದರೆ, ಅಂದರೆ ನಾವು ಈಗ ಏನು ಐದು ವರ್ಷ ಎರಡು ಸಾವಿರ ಹಣ ಕೊಡ್ತಿದ್ದೀವಿ, ಮತ್ತು ಮುಂಬರುವ ಒಂದು ಐದು ವರ್ಷ ನಾವೇನಾದರೂ ಗೆದ್ದಿದ್ದೀವಿ ಅಂದರೆ ಮತ್ತೆ ಎರಡು ಸಾವಿರ ಸೇರಿಸಿ ಟೋಟಲ್ ಆಗಿ ನಾಲ್ಕು ಸಾವಿರ ಹಣ ಕೊಡ್ತೀವಿ ಅಂತ ಇಲ್ಲಿ ಕುಣಿಗಲ್ ರಂಗನಾಥ್ ಅವರು ಹೇಳಿರುವಂಥದ್ದು ಸ್ನೇಹಿತರೆ. ಈ ರೀತಿಯಾದ ಒಂದು ಮಾತುಕತೆ ನಡೆದಿತ್ತು. ಹಾಗಾದರೆ ನೀವು ಕೇಳಬಹುದು, ಯುಗಾದಿ ಹಬ್ಬಕ್ಕೆ ಹಾಗಾದರೆ ನಮಗೆ ಹಣ ಬರಲ್ವಾ ಅಂತ. ನೀವು ಕೇಳೋದಾದರೆ ಸ್ನೇಹಿತರೆ, ಖಂಡಿತ ಅವರು ಯುಗಾದಿ ಹಬ್ಬಕ್ಕೆ ನಿಮಗೆ ಹಣ ಕೊಟ್ಟೇ ಕೊಡಬೇಕು. ಯಾಕಂದರೆ ಗೃಹಲಕ್ಷ್ಮಿ ಹದಿನೆಂಟನೇ ಕಂತಿನ ಹಣವನ್ನು ಪೆಂಡಿಂಗ್ ಇಟ್ಕೊಂಡವ್ರೆ. ಈ ಒಳಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗಬೇಕಿತ್ತು. ಆದರೆ ಕೆಲವೊಂದು ಕಾರಣಗಳಿಂದ ನಿಮಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಬಂದು ನಿಮ್ಮ ಖಾತೆಗಳಿಗೆ ಜಮೆ ಆಗಿಲ್ಲ. ಸರ್ಕಾರದವರು ಯುಗಾದಿ ಹಬ್ಬ ಒಳಗಡೆ ನಿಮ್ಮೆಲ್ಲರಿಗೂ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟೇ ಕೊಡ್ತಾರೆ. ಈಗ ಪ್ರತಿ ಹಬ್ಬಕ್ಕೂ ಒಂದು ಗುಡ್ ನ್ಯೂಸ್ ಕೊಡ್ತಾರೆ. ಒಂದು ಪಾಸಿಟಿವ್ ವೈಬ್ಸ್ ತಗೊಂಡು ಬರೋದಕ್ಕೆ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಕೊಟ್ಟೇ ಕೊಡ್ತಾರೆ. ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ಮಾತ್ರ ನಿಮಗೆ ಹಣ ಬರುತ್ತೆ. ಯುಗಾದಿ ಹಬ್ಬಕ್ಕೆ ನಾಲ್ಕು ಸಾವಿರ ಯಾವಾಗ ಕೊಡ್ತಾರೆ ಅಂದಿದ್ದಾರೆ ಅಂದರೆ, ಮುಂಬರುವ ಎಲೆಕ್ಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಎಲೆಕ್ಷನ್ ಬರುತ್ತಲ್ಲ, ಅವಾಗ ಏನಾದರೂ ಕಾಂಗ್ರೆಸ್ ಅವರನ್ನು ನೀವು ಗೆಲ್ಲಿಸ್ತೀರಾ ಅನ್ನೋದಾದರೆ, ಆಗ ಮಹಿಳೆಯರು ಏನಾದರೂ ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋದಾದರೆ, ಎಲೆಕ್ಷನ್ನಲ್ಲಿ ಅವರು ಗೆಲ್ಲಿಸೋದಾದರೆ ನಮ್ಮನ್ನು ನಾವೇನು ಮಾಡ್ತೀವಿ ಅಂದರೆ, ಮಹಿಳೆಯರು ಕೇಳಿದ್ದಾರೆ ಅಂದರೆ ನಾಲ್ಕು ಸಾವಿರ ಹಣ ಕೊಡ್ತೀವಿ ಗೃಹಲಕ್ಷ್ಮಿ ಹಣ. ಈಗೇನು ಎರಡು ಸಾವಿರ ಕೊಡ್ತಿದ್ದೀವಿ, ಮುಂಬರುವ ಎಲೆಕ್ಷನ್ನಲ್ಲಿ ನಾವೇನಾದರೂ ಗೆದ್ದಿದ್ದೀವಿ ಅಂದರೆ ನಾಲ್ಕು ಸಾವಿರ ಹಣ ಕೊಡ್ತೀವಿ ಅಂತ ಹೇಳಿರುವಂಥದ್ದು ಸ್ನೇಹಿತರೆ. ನಿಮಗೆ ಈಗ ಸದ್ಯಕ್ಕಂತೂ ನಾಲ್ಕು ಸಾವಿರ ಬರಲ್ಲ, ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳಿರುವಂಥದ್ದು ನಿಜ. ಆದರೆ ಯುಗಾದಿ ಹಬ್ಬಕ್ಕೆ ಕೊಡ್ತಾರೆ, ಈ ದಿನಾಂಕಕ್ಕೆ ಆ ದಿನಾಂಕಕ್ಕೆ ಅಂತ ಹೇಳಲ್ಲ. ನೆಕ್ಸ್ಟ್ ಎಲೆಕ್ಷನ್ನಲ್ಲಿ ಹೇಳಿರುವಂಥದ್ದು ಅವರು ಎರಡು ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನಲ್ಲಿ ಹೇಳಿರುವಂಥದ್ದು. ಈಗ ನೀವೆಲ್ಲರೂ ಒಂದು ಕೆಲಸ ಮಾಡಬೇಕು, ನೀವು ಬಂದು ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಜಮೆ ಆಗಿದೆಯಾ ಆಗಿಲ್ವಾ ಅನ್ನುವಂಥದ್ದನ್ನು ನೀವು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸೋದ್ರಿಂದ ಎಲ್ಲರಿಗೂ ಗೊತ್ತಾಗುತ್ತೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಹದಿನೇಳನೇ ಕಂತಿನ ಹಣ ಬಂದಿದೆ ಬಂದಿಲ್ಲ ಅಂತ. ಯಾಕಂದರೆ ಕೆಲವರು ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ತಿದ್ದಾರೆ. ಈಗ ಒಂದು ಏನಿಲ್ಲ ಅಂದರೂ ಒಂದು ಎಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಈಗಾಗಲೇ ಬಂದು ಜಮಾ ಆಗೋಗಿದೆ. ಹದಿನೇಳನೇ ಕಂತಿನ ಹಣ ಇನ್ನೂ ಮೂವತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಬಂದಿಲ್ಲ. ನಿಮಗೂ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಜಮೆ ಆಗುತ್ತೆ ಸ್ನೇಹಿತರೆ. ಈಗ ನೀವು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಗೃಹಲಕ್ಷ್ಮಿ ಹದಿನೇಳನೇ ಕಂತಿನ ಹಣ ನಿಮಗೆ ಬಂದಿದೆಯಾ ಬಂದಿಲ್ವಾ ಅನ್ನುವಂಥದ್ದನ್ನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.